ಅವಳು ಅವಿದ್ಯಾವಂತೆ, ಆದರೆ ಕೊಲೆ ಮಾಡೋದ್ರಲ್ಲಿ ಡಾಕ್ಟ್ರೇಟ್ ಮಾಡಿದ್ಲು ಅನ್ಸುತ್ತೆ. ಯಾಕಂದ್ರೆ ಇವಳು ಕೊಂದಿರೋದು ತನಗೆ ತಾಳಿ ಕಟ್ಟಿದ್ದ ಗಂಡನನ್ನ. ಕೊಂದಿದ್ದು ಅಲ್ಲದೆ ಹತ್ತು ಪೀಸಸ್ ಮಾಡಿ ಹೊಂಡದಲ್ಲಿ ಹಾಕ್ಬಿಟ್ಟಿದ್ಲು. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಪೊಲೀಸರು ಆ ಹೊಂಡ ಆಲ್ರೆಡಿ ನೋಡಿ ಹೋಗಿದ್ರು, ಆದರೆ ಅವರಿಗೆ ಅಲ್ಲಿ ಒಂದು ಶ*ವ ಇದೆ ಅನ್ನೋದು ಗೊತ್ತೇ ಆಗಿರಲಿಲ್ಲ. ದೊಡ್ಡ ದೊಡ್ಡ ಆಫೀಸರ್ಸ್ಗೆ ಎರಡು ತಿಂಗಳು ಚಳ್ಳೆ ಹಣ್ಣು ತಿನ್ನಿಸಿದ ಖತರ್ನಾಕ್ ಹೆಂಗಸಿನ ಕಥೆ ಇದು. ಯಾರು ಆ ಕ್ರೂರಿ ಪತ್ನಿ? ಫೈನಲಿ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾಳೆ. ಇವಳ ಮುಖ ನೋಡಿದ್ರೆ ಪಾಪದವಳು ಅನ್ಸುತ್ತೆ, ಆದರೆ ಅವಳು ಮಾಡಿರೋ ಪಾಪ ನೋಡಿದ್ರೆ ಇಂಥ ಹೆಂಗಸರು ಇರ್ತಾರಾ ಅಂತ ನೀವು ಕೂಡ ಒಂದು ಕ್ಷಣ ಯೋಚನೆ ಮಾಡ್ತೀರಾ. ಹಾಗಾದ್ರೆ ಏನಿದು ಕೇಸ್? ಎಲ್ಲಾಗಿರೋದು ಈ ಘಟನೆ? ಕೊಲೆಯಾಗಿದ್ದು ಯಾರು? ಏನಕ್ಕೆ ಕೊಲೆ ಮಾಡಿರೋದು? ಕೊಂದು ಪೀಸಸ್ ಮಾಡಿ ವಾಸನೆ ಬರಬಾರ್ದು ಅಂತ ಶ*ವ ಎಲ್ಲಿ ಬಚ್ಚಿಟ್ಟಿದ್ಲು? ಗಂಡನ ಮನೆಯವರಿಗೆ ಏನ್ ಕಥೆ ಹೇಳಿದ್ಲು? ಕೊಲೆ ರಹಸ್ಯ ಹೇಗೆ ಬಯಲಾಯಿತು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಾನು sameena. ನಮ್ಮಿವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಸುರ್ಗನಾ ತಾಲೂಕಿನ ಮಾಲ್ಗೊಂಡಾದಿಂದ. ಇಲ್ಲಿ ನಲವತ್ತೆರಡು ವರ್ಷದ ಯಶವಂತ್ ಠಾಕ್ರೆ ತನ್ನ ಹೆಂಡತಿ ಮೂವತ್ತಾರು ವರ್ಷದ ಪ್ರಭಾವತಿ ಜೊತೆ ವಾಸಿಸ್ತಾ ಇದ್ರು. ಇಲ್ಲೇ ಅವರ ತಮ್ಮ ಉತ್ತಮ್ ಠಾಕ್ರೆ ಫ್ಯಾಮಿಲಿ ಕೂಡ ವಾಸಿಸ್ತಾ ಇತ್ತು. ಅವರ ಮನೆಯಲ್ಲಿ ಅವತ್ತು ಯಾಕೋ ಒಂದ್ ರೀತಿ ತಳಮಳ ಇತ್ತು. ಹೆಂಡತಿ ಜೊತೆ ಮಾತಾಡ್ತಿದ್ದ ಉತ್ತಮ್ ತನ್ನ ಹೆಂಡತಿ ಮೀತುಗೆ, ಲೇ ಇವಳೆ, ಅಣ್ಣ ಯಶವಂತ್ ಠಾಕ್ರೆ ಅವರನ್ನು ನೋಡಿ ಎಷ್ಟು ದಿನ ಆಗೋಯ್ತು, ಅವ್ರು ಯಾಕೋ ಇತ್ತೀಚೆಗೆ ಕಾಣಿಸ್ತಾನೆ ಇಲ್ಲ, ಮನೆಯಲ್ಲೂ ಸಿಗ್ತಾ ಇಲ್ಲ. ಈ ಹಿಂದೆ ಯಾವತ್ತೂ ಹಿಂಗೆ ಅಣ್ಣ ಹೇಳ್ದೆ ಕೇಳ್ದೆ ಹೋಗಿರ್ಲಿಲ್ಲ, ಎಲ್ಲೇ ಹೋದ್ರೂ ಹೇಳಿ ಹೋಗ್ತಾ ಇದ್ರು. ನೀನಾದ್ರೂ ಅವ್ರ ಮನೆಗೆ ಹೋಗು, ಎಲ್ಲಿ ಹೋಗಿದ್ದಾರೆ ಅಂತ ಅತ್ತಿಗೆಯನ್ನ ಕೇಳ್ಕೊಂಡ್ ಬಾ ಅಂತಾರೆ. ಸರಿ ರೀ, ನೀವು ಯಾಕಿಷ್ಟೆಲ್ಲ ಯೋಚಿಸ್ತಾ ಇದ್ದೀರಾ? ಕೆಲಸದ ಮೇಲೆ ಎಲ್ಲೋ ಹೋಗಿರ್ತಾರೆ, ಬರ್ತಾರೆ, ನಿಮ್ಮ ಸಮಾಧಾನಕ್ಕೆ ನಾನು ಹೋಗಿ ಅತ್ತಿಗೆನ ವಿಚಾರಿಸ್ತೀನಿ ಬಿಡಿ ಅಂತ ಮೀತು ಹೇಳ್ತಾರೆ. ಯಶವಂತ್ ಠಾಕ್ರೆ ಮನೆಗೆ ಬರ್ತಾರೆ. ಮನೆಯಲ್ಲಿ ಅತ್ತಿಗೆ ಪ್ರಭಾವತಿ ಇದ್ರು. ಅವರಿಗೆ ಮೂವತ್ತಾರು ವರ್ಷ. ಏನತ್ತಿಗೆ, ಏನ್ ಮಾಡ್ತಾ ಇದ್ದೀರಾ, ತಿಂಡಿ ಆಯ್ತಾ ಅಂತೆಲ್ಲ ಕುಶಲೋಪರಿ ಮಾತಾಡ್ತಾರೆ. ಮಾತಾಡ್ತಾ ಮಾತಾಡ್ತಾ, ಎಲ್ಲತ್ತಿಗೆ ಯಶವಂತಣ್ಣ ಕಾಣಿಸ್ತಾನೆ ಇಲ್ವಲ್ಲ, ಎಷ್ಟು ದಿನ ಆಯ್ತು ಅವರನ್ನ ನೋಡಿ, ನಿಮ್ಮ ಮೈದುನ ಉತ್ತಮ್ ಕೂಡ ಯಾಕೋ ಗಾಬರಿಯಾಗಿ ಕೇಳ್ತಾ ಇದ್ರು. ಅವ್ರು ತುಂಬಾ ದಿನದಿಂದ ನೀನು ಹೋಗಿ ಕೇಳ್ಕೊಂಡ್ ಬಾ ಅಂತ ನನಗೆ ಹೇಳ್ತಾನೆ ಇದ್ರು, ನನಗೂ ಬರೋಕ್ಕಾಗಿರ್ಲಿಲ್ಲ. ಇವತ್ತು ಫ್ರೀ ಮಾಡಿಕೊಂಡು ಅಣ್ಣನ ಬಗ್ಗೆ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ ಅತ್ತಿಗೆ ಅಂತಾಳೆ. ಆಗ ಪ್ರಭಾ, ಅರೇ ಯಾಕೆಷ್ಟು ಚಿಂತೆ ಮಾಡ್ತೀಯಾ ಮಿಟ್ಟು, ಅವರು ಕೆಲ್ಸಕ್ಕೆ ಹೋಗಿದ್ದಾರೆ, ನಿನಗೆ ಗೊತ್ತಲ್ವಾ ಇಲ್ಲಿ ಏನೂ ಕೆಲಸ ಸಿಗ್ತಾ ಇಲ್ಲ ಅಂತ, ಅದಕ್ಕೆ ಅವರು ಗುಜರಾತ್ನ ಬಿಲ್ಮೋರಾಗೆ ಹೋಗಿದ್ದಾರೆ ಅಂತಾಳೆ. ಹಿಂಗೆ ಮಾತಾಡ್ತಿರುವಾಗ ಸಡನ್ನಾಗಿ ಪ್ರಭಾವತಿ ತಾನು ಹಾಕ್ಕೊಂಡಿದ್ದ ದುಪಟ್ಟ ತೆಗೆದು ಸ್ವಲ್ಪ ದೂರ ಎಸಿತಾಳೆ. ಅದನ್ನು ಮೀತು ನೋಡ್ಬಿಡ್ತಾಳೆ. ಅತ್ತಿಗೆ ಏನೋ ಮುಚ್ಚಿಡೋಕೆ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ಅವಳಿಗೆ ಮನವರಿಕೆಯಾಗಿತ್ತು. ಆದರೆ ಅವಳು ಒಂದು ಭಯಾನಕ ಕೊಲೆಯನ್ನು ಕವರ್ ಮಾಡೋಕೆ ಪ್ರಯತ್ನಿಸಿದ್ಲು ಅನ್ನೋದು ಆಗ ಮೀತುಗೆ ಅರ್ಥ ಆಗಿರಲಿಲ್ಲ.
ವಾರ್ಗಿತ್ತಿ ಮೀತುಗೆ ಯಾಕೋ ಅತ್ತಿಗೆಯ ಬಿಹೇವಿಯರಲ್ಲಿ ಚೇಂಜ್ ಅನಿಸುತ್ತೆ. ಆದರೂ ಬೇರೆ ಏನೂ ಕೇಳದೆ, ಸರಿ ಅತ್ತಿಗೆ, ಯಶವಂತಣ್ಣ ಫೋನ್ ಮಾಡಿದರೆ ನಮ್ಮ ಮನೆಯವರಿಗೆ ಫೋನ್ ಮಾಡೋಕೆ ಹೇಳಿ ಅಂತ ತನ್ನ ಮನೆಗೆ ಬಂದ್ಬಿಡ್ತಾಳೆ. ಆವತ್ತು ಅತ್ತಿಗೆ ಪ್ರಭಾವತಿ ದುಪಟ್ಟ ತೆಗೆದು ಎಸ್ತಿದ್ದು ತನ್ನ ಗಂಡನ ಚಪ್ಪಲಿ ಮೇಲೆ. ಅಂದರೆ ಎಲ್ಲಿ ಮೀತು ಆ ಚಪ್ಪಲಿ ನೋಡ್ಬಿಡ್ತಾಳೋ, ಗುಜರಾತ್ಗೆ ಹೋಗಿದ್ದಾರೆ ಅಂತೀರಾ, ಅವರ ಚಪ್ಪಲಿ ಇಲ್ಲೇ ಇದೆಯಲ್ಲ ಅಂತ ಕೇಳ್ತಾಳೋ ಅಂತ ಅದನ್ನು ಮರೆಮಾಚೋಕೆ ದುಪಟ್ಟ ಚಪ್ಪಲಿ ಮೇಲೆ ಎಸ್ತಿದ್ಲು. ಬಟ್ ಅವಳ ದುರಾದೃಷ್ಟಕ್ಕೆ ಮೀತು ಆ ಚಪ್ಪಲಿ ನೋಡ್ಬಿಟ್ಟಿದ್ಲು. ಮನೆಗೆ ಬಂದವಳೆ ಗಂಡ ಉತ್ತಮ್ಗೆ, ರೀ ಯಾಕೋ ಭಾಬಿ ಹೆಂಗೆಂಗೋ ಆಡ್ತಿದ್ದಾರೆ, ನಾನು ಮಾತಾಡ್ತಾ ಇರುವಾಗ ಅವರ ದುಪಟ್ಟ ತಗೊಂಡು ನಿಮ್ಮಣ್ಣ ಯಶವಂತ್ ಠಾಕ್ರೆ ಚಪ್ಪಲಿ ಮೇಲೆ ಬಿಸಾಕಿದ್ರು, ನನ್ಗೆ ಯಾಕೋ ಭಾಬಿ ನಮ್ಮಿಂದ ಏನೋ ಬಚ್ಚಿಡ್ತಾ ಇರಬಹುದು ಅನ್ನಿಸ್ತಾ ಇದೆ ರೀ ಅಂತಾಳೆ. ಇಂಟ್ರೆಸ್ಟಿಂಗ್ ವಿಚಾರ ಏನು ಗೊತ್ತಾ, ಈ ಯಶವಂತ್ ಠಾಕ್ರೆ ಹತ್ರ ಇದ್ದಿದ್ದು ಒಂದೇ ಒಂದು ಜೊತೆ ಚಪ್ಪಲಿ. ಇವರದ್ದು ತುಂಬ ಬಡ ಕುಟುಂಬ, ಕೂಲಿ ಮಾಡಿದ್ರೇನೆ ಒಲೆ ಉರಿತಾ ಇತ್ತು. ಸೊ ಹೇಗೋ ಕಷ್ಟಪಟ್ಟು ದುಡ್ದು ಮನೆ ನಡೆಸ್ತಾ ಇದ್ದ ಯಶವಂತ್. ಮೀತು ಮನೆಗೆ ಬಂದಾಗ ಅದೇ ಒಂದು ಚಪ್ಪಲ್ ಅಲ್ಲಿ ಬಿದ್ದಿತ್ತು. ಆ ಚಪ್ಪಲಿಯನ್ನೇ ಬಚ್ಚಿಡೋಕೆ ಪ್ರಭಾವತಿ ಟ್ರೈ ಮಾಡ್ತಿದ್ಲು. ಇದು ಮೀತು ಮತ್ತು ಉತ್ತಮ್ ಇಬ್ಬರಿಗೂ ಡೌಟ್ ಬರೋ ಹಾಗೆ ಮಾಡಿತ್ತು. ಯಶವಂತ್ ಅಣ್ಣನಿಗೆ ಏನೋ ಆಗಬಾರದು ಆಗಿರಬಹುದಾ, ಅವರು ಫೋನ್ ಕೂಡ ಪಿಕ್ ಮಾಡ್ತಾ ಇಲ್ಲ, ಮನೇಲಿ ನೋಡಿದ್ರೆ ಒಂದು ಚಪ್ಪಲಿ ಬಿದ್ದಿದೆ ಅಂತ ಟೆನ್ಷನ್ ಮಾಡ್ಕೋತಾರೆ. ಯಶವಂತ್ ಚಪ್ಪಲಿ ಬಿಟ್ಟು ಬೇರೆ ಚಪ್ಪಲಿ ಹಾಕ್ಕೊಂಡು ಹೋಗಿರಬಹುದಾ, ಹಾಗಿದ್ರೆ ಒಂದು ಚಪ್ಪಲಿಯನ್ನ ಭಾಬಿ ಮನೆಯಲ್ಲಿ ಯಾಕೆ ಇಟ್ಕೋತಾರೆ, ಅದರ ಮೇಲೆ ದುಪ್ಪಟ್ಟ ಯಾಕೆ ಎಸೆದ್ರು? ಗಾಬರಿಯಾಗಿ ಉತ್ತಮ್ ಅಪ್ಪ ಮೋಹನ್ ಠಾಕ್ರೆಗೆ ವಿಷಯ ಹೇಳ್ತಾನೆ. ನಂತರ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಸರ್ ನಮ್ಮಣ್ಣ ಯಶವಂತ್ ಠಾಕ್ರೆ ಅವನು ಎರಡು ತಿಂಗಳಿಂದ ಕಾಣಿಸ್ತಾ ಇಲ್ಲ, ಭಾಬಿ ಹತ್ರ ಕೇಳಿದ್ರೆ ಅವರು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ, ನನಗೆ ಯಾಕೋ ಭಯ ಆಗ್ತಾ ಇದೆ, ಭಾಬಿ ಸ್ವಲ್ಪ ವಿಚಿತ್ರವಾಗಿ ಬಿಹೇವ್ ಮಾಡ್ತಿದ್ದಾರೆ, ಅವ್ರ ಮೇಲೆ ನನಗೆ ಯಾಕೋ ಅನುಮಾನ ಇದೆ, ನನ್ನ ಹೆಂಡತಿ ಅವ್ರ ಮನೆಗೆ ಹೋದಾಗ ಅಲ್ಲಿ ನಮ್ಮಣ್ಣನ ಒಂದೇ ಒಂದು ಚಪ್ಪಲ್ ಬಿದ್ದಿತ್ತು, ಅದನ್ನು ಅಡಗಿಸೋಕೆ ಭಾಬಿ ಟ್ರೈ ಮಾಡಿದ್ರು ಅಂತ ಹೇಳ್ತಾನೆ. ಏನೋ ಗಡ್ಬಡಾಗಿದೆ ಸರ್, ಒಂದ್ಸಲ ಬಂದು ಚೆಕ್ ಮಾಡಿ ಅಂತ ಮನವಿ ಮಾಡ್ತಾನೆ. ಇಷ್ಟು ಹೇಳ್ತಾ ಇದ್ದಾನಲ್ಲ ಅಂತ ಪೊಲೀಸರು ಮಾಲ್ಗೊಂಡ ಊರಿಗೆ ಹೋಗ್ತಾರೆ. ಪೊಲೀಸರನ್ನ ನೋಡಿದ ಕೂಡಲೇ ಇಡೀ ಊರಿನ ಜನ ಸೇರ್ಬಿಡ್ತಾರೆ. ಪೊಲೀಸರು ಹೋಗಿ ಪ್ರಭಾವತಿ ಹತ್ರ ಮಾತಾಡ್ತಾರೆ. ಮನೆ ಒಳಗೆ ಹೊರಗೆ ಎಲ್ಲ ತಪಾಸಣೆ ಮಾಡ್ತಾರೆ. ಅಲ್ಲಿ ಎರಡು ಹೊಂಡ ಇತ್ತು. ಆಗ ಊರಿನ ಒಬ್ಬ ವ್ಯಕ್ತಿ ಪೊಲೀಸರ ಹತ್ರ ಬಂದು ಕಿವಿಯಲ್ಲಿ, ಸರ್ ಶೌಚಾಲಯದ ಹೊಂಡವನ್ನ ಒಮ್ಮೆ ಚೆಕ್ ಮಾಡಿ, ನಿಮ್ಗೇನಾದರೂ ಸಿಗಬಹುದು ಅಂತಾನೆ. ಏನಕ್ಕೆ ಅಂತ ಕೇಳಿದಾಗ ಇಲ್ಲಿಂದ ಏನೋ ಒಂದು ಗಬ್ಬು ವಾಸನೆ ಬರ್ತಿರುತ್ತೆ ಅಂತಾನೆ. ಆಗ ಪೊಲೀಸರು ಆ ಹೊಂಡ ಚೆಕ್ ಮಾಡ್ತಾರೆ. ಅವನು ಹೇಳ್ದಂಗೆ ಅಲ್ಲಿಂದ ವಾಸನೆ ಬರ್ತಿರುತ್ತೆ, ಯಾಕಂದ್ರೆ ಅದರಲ್ಲಿ ಸಗಣಿ ತುಂಬಿಸಲಾಗಿತ್ತು. ಊರವರ ಸಹಾಯದಿಂದ ಇಡೀ ಹೊಂಡವನ್ನ ಖಾಲಿ ಮಾಡಿಸ್ತಾರೆ. ಪೂರ್ತಿ ಗೊಬ್ಬರ ಖಾಲಿ ಮಾಡಿದ್ರೂ ಏನೂ ಸಿಗಲ್ಲ. ಅದಕ್ಕೆ ಪೊಲೀಸರು ಇವನ ಮಾತು ಕೇಳಿಕೊಂಡು ಇಷ್ಟೆಲ್ಲ ಮಾಡಿದ್ವಿ, ಏನೂ ಸಿಗ್ಲಿಲ್ಲ ಅಂದ್ಕೊಂಡು ಜಸ್ಟ್ ವಿಚಾರಣೆ ಮಾಡಿ ಹೋಗ್ಬಿಡ್ತಾರೆ. ಊರವರು ಕೂಡ ಸುಮ್ ಸುಮ್ಮನೆ ಇವಳ ಮೇಲೆ ಅನುಮಾನ ಪಟ್ವಲ್ಲ ಅಂತ ಮಾತಾಡ್ಕೊಂಡು ತಮ್ಮ ತಮ್ಮ ಮನೆಗೆ ಹೋಗ್ಬಿಡ್ತಾರೆ.
ಸ್ವಲ್ಪ ದಿನದ ನಂತರ ಊರವರು ಮತ್ತೆ ಪೊಲೀಸರಿಗೆ ಫೋನ್ ಮಾಡ್ತಾರೆ. ಸರ್, ವಾಸನೆ ಕಡಿಮೆನೇ ಆಗ್ತಿಲ್ಲ, ನೀವು ಹೊಂಡ ಖಾಲಿ ಮಾಡಿಸಿದ್ರಲ್ಲ, ಅಲ್ಲಿ ಮತ್ತೆ ಒಂದ್ಸಲ ಬಂದು ಚೆಕ್ ಮಾಡಿಸಿ ಸರ್ ಅಂತಾರೆ. ಆ ಜಾಗದಿಂದ ನೊಣಗಳು, ಹುಳಗಳು ಜಾಸ್ತಿನೇ ಬರ್ತಾ ಇವೆ ಅಂತಾರೆ. ಪೊಲೀಸರು ಮತ್ತೆ ಸ್ಥಳಕ್ಕೆ ಹೋಗ್ತಾರೆ. ಲಾಸ್ಟ್ ಟೈಮ್ ಸಗಣಿ ಇದ್ದ ಹೊಂಡ ಚೆಕ್ ಮಾಡಿ ಹೋಗಿದ್ರು. ಪಕ್ಕದಲ್ಲೇ ಇನ್ನೊಂದು ಹೊಂಡ ಇತ್ತು. ಅದರ ಮೇಲೆ ಸ್ಲ್ಯಾಬ್ ಹಾಕಲಾಗಿತ್ತು. ಅದರ ಮೇಲೆ ಕಟ್ಟಿಗೆ ಏನೇನೋ ಇಟ್ಟಿದ್ರು. ಅದೆಲ್ಲವನ್ನ ಸರಿಸಿ ಗುಂಡಿ ನೋಡಿದ್ರೆ ಒಂದು ಕ್ಷಣ ದಂಗಾಗಿದ್ರು. ಯಾಕಂದ್ರೆ ಅದರಲ್ಲಿ ಒಂದು ಶವ ಇತ್ತು. ಅದು ಫುಲ್ ಬಾಡಿ ಅಲ್ಲ, ಬದಲಿಗೆ ಶವವನ್ನ ಹತ್ತು ಪೀಸಸ್ ಮಾಡಿ ಅದರಲ್ಲಿ ಹಾಕಿದ್ರು. ಊರವರೆಲ್ಲ ದಂಗಾಗಿ ಹೋಗಿದ್ರು. ಪೊಲೀಸರು ಅದನ್ನ ಒಂದು ಬ್ಯಾಗಲ್ಲಿ ಹಾಕಿ ಪ್ಯಾಕ್ ಮಾಡ್ತಾರೆ. ಬಾಡಿ ಕೊಳ್ತು ದುರ್ನಾತ ಬೀರ್ತಿತ್ತು. ಸತ್ತವನು ಯಾರು ಅಂತ ಗುರ್ತೇ ಸಿಗ್ತಿರಲ್ಲ. ಆಲ್ರೆಡಿ ಅದರಲ್ಲಿ ಹುಳಗಳು ಬಿದ್ದಿದ್ವು. ಬಹುಶಃ ಇದು ಎರಡು ತಿಂಗಳಿಂದ ನಾಪತ್ತೆಯಾಗಿರೋ ಯಶವಂತ್ನದ್ದೇ ಈ ಶವ ಇರಬಹುದು ಅಂತ ಅನುಮಾನ ಪಡ್ತಾರೆ. ಫೊರೆನ್ಸಿಕ್ ಟೀಮ್ ಕರೆಸಿ ತಪಾಸಣೆ ಮಾಡಿ ಶವವನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಪ್ರಭಾವತಿಯನ್ನ ವಶಕ್ಕೆ ಪಡಿತಾರೆ. ವಿಚಾರಣೆ ಶುರು ಮಾಡ್ತಾರೆ. ಈ ಸಲ ನಿಜ ಹೇಳಿದ್ರೆ ಸರಿ, ಲಾಸ್ಟ್ ಟೈಮ್ ಥರ ಎಲ್ರನ್ನ ಫೂಲ್ ಮಾಡೋಕೆ ನೋಡಿದ್ರೆ ಸರಿ ಇರಲ್ಲ ಅಂತ ಆವಾಜ್ ಹಾಕ್ತಾರೆ. ನಿನ್ ಗಂಡ ಎಲ್ಲಿ? ಇದು ಅವನ ಶವ ತಾನೆ? ಆಗ್ಲೂ ಪ್ರಭಾವತಿ ಏನೇನೋ ಕಥೆ ಕಟ್ಟೋಕೆ ಟ್ರೈ ಮಾಡ್ತಾಳೆ. ಆಗ ಪೊಲೀಸರ ಆಟೋಗ್ರಾಫ್ ಅವಳ ಕೆನ್ನೆಗೆ ಬೀಳುತ್ತೆ. ನಮ್ಮ ಹತ್ರನೇ ನಾಟಕ ಆಡ್ತೀಯಾ? ನೀನೇ ತಾನೇ ನಿನ್ನ ಗಂಡನನ್ನ ಕೊಂದಿರೋದು, ಹೇಳು ಯಾಕೆ ಕೊಲೆ ಮಾಡಿದೆ, ಹೇಗೆ ಕೊಂದೆ ಹೇಳು ಅಂತ ದಬಾಯಿಸ್ತಾರೆ. ಇನ್ನು ನನ್ನ ಡ್ರಾಮಾ ವರ್ಕೌಟ್ ಆಗಲ್ಲ ಅಂತ ಗೊತ್ತಾಗಿ ಪ್ರಭಾವತಿ ಫ್ಲ್ಯಾಶ್ ಬ್ಯಾಕ್ ಹೇಳ್ತಾಳೆ. ಅಲ್ಲಿ ಒಂದು ಭಯಾನಕ ಕಥೆ ರಿವೀಲ್ ಆಗುತ್ತೆ. ಅವತ್ತು ಹದಿನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹೊತ್ತು ನನ್ನ ಗಂಡ ಯಶವಂತ್ ಮೋಹನ್ ಠಾಕ್ರೆ ಕುಡ್ಕೊಂಡು ಮನೆಗೆ ಬಂದಿದ್ದ. ಕಂಠ ಪೂರ್ತಿ ಕುಡ್ದಿದ್ದ. ಮನೆಯಲ್ಲಿ ನಾನು ಅನ್ನ ಸಾಂಬಾರು ಮಾಡಿದ್ದೆ. ಆದರೆ ಅವನಿಗೆ ಅನ್ನ ಸಾಂಬಾರ್ ಇಷ್ಟ ಆಗ್ತಿರಲಿಲ್ಲ. ಊಟ ಮಾಡ್ತಾ ಮಾಡ್ತಾ ಬಾಯಿಗೆ ಬಂದಂತೆ ಬೈಯೋಕೆ ಸ್ಟಾರ್ಟ್ ಮಾಡಿದ್ದ. ಅಡುಗೆ ಮಾಡೋಕೆ ಬರಲ್ಲ ನಿನಗೆ ಅಂತ ನನ್ನ ಮೇಲೆ ಹಲ್ಲೆ ಮಾಡ್ದ. ಊಟ ಎಲ್ಲ ಬಿಸಾಕ್ಬಿಟ್ಟ. ಹೊಡಿತಾ ಹೊಡಿತಾ ಜೋರಾಗಿ ನನ್ನ ಕುತ್ತಿಗೆ ಹಿಡಿದ್ಬಿಟ್ಟ. ನನ್ನನ್ನು ಕೊಲ್ಲೋಕೆ ಟ್ರೈ ಮಾಡ್ದ. ನಾನು ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡಿದಾಗ ಅಚಾನಕ್ಕಾಗಿ ನನ್ನ ಕೈಗೆ ಒಂದು ಕೊಡಲಿ ಸಿಕ್ತು. ನನ್ನನ್ನು ನಾವು ಬಚಾವ್ ಮಾಡ್ಕೊಳ್ಳೋಕೆ ಆ ಕೊಡಲಿ ತಗೊಂಡು ಅವನ ತಲೆಗೆ ಜೋರಾಗಿ ಹೊಡೆದೆ. ಅವನ ದುರಾದೃಷ್ಟನೋ ನನ್ನ ದುರಾದೃಷ್ಟನೋ ಅವನು ಅಲ್ಲೇ ಸತ್ತೋದ. ನಾನು ಕೊಲೆ ಮಾಡಬೇಕು ಅಂತ ಮಾಡಿದ್ದಲ್ಲ, ನನ್ನನ್ನು ನಾವು ಸೇವ್ ಮಾಡ್ಕೊಳ್ಳೋಕೆ ಹೀಗೆ ಮಾಡಿದೆ ಅಂತಾಳೆ. ಅವನು ಸತ್ತ ಮೇಲೆ ಅವನ ದೇಹ ಏನು ಮಾಡಬೇಕು ಗೊತ್ತಾಗಲಿಲ್ಲ. ನನಗೆ ಹೆದರಿಕೆ ಆಗಿತ್ತು. ಊರವರಿಗೆ, ಗಂಡನ ಮನೆಯವರಿಗೆ ಗೊತ್ತಾಗ್ಬಿಟ್ರೆ ಪಕ್ಕಾ ನನ್ನನ್ನು ಬಿಡಲ್ಲ, ಇಡೀ ಜೀವನ ನಾನು ಜೈಲಲ್ಲಿ ಕಳಿಬೇಕಾಗುತ್ತೆ ಅಂತ ಗೊತ್ತಿತ್ತು. ಅದಕ್ಕೆ ಎರಡು ಹೊಂಡವನ್ನು ತೆಗೆಸಿದ್ದೆ. ಶೌಚಾಲಯದ ಪಕ್ಕದಲ್ಲಿ ಒಂದು, ಇನ್ನೊಂದು ಸ್ವಲ್ಪ ದೂರದಲ್ಲಿ ತೆಗೆಸಿದ್ದೆ. ಒಂದರಲ್ಲಿ ಗಂಡನ ದೇಹವನ್ನು ತುಂಡು ಮಾಡಿ ಹಾಕಿ ಮೇಲಿಂದ ಸ್ಲ್ಯಾಬ್ ಮುಚ್ಚಿಬಿಟ್ಟೆ. ಇನ್ನೊಂದು ಹೊಂಡದಲ್ಲಿ ಸಗಣಿ ತುಂಬಿಸ್ಬಿಟ್ಟಿದ್ದೆ. ಯಶವಂತನನ್ನ ತುಂಡು ಮಾಡೋಕೆ ಮೊದಲು ಅವನ ಬಟ್ಟೆಯೆಲ್ಲ ಬಿಚ್ಚಿ ದೂರ ತಗೊಂಡು ಹೋಗಿ ಸುಟ್ಬಿಟ್ಟೆ. ಅವನ ದೇಹವನ್ನು ಹಾಗೆ ಹಾಕ್ಬಿಟ್ರೆ ಊರಲ್ಲೆಲ್ಲ ವಾಸನೆ ಹಬ್ಬುತ್ತೆ. ಅದಕ್ಕೆ ಐಡಿಯಾ ಮಾಡಿ ಮಾರ್ಕೆಟ್ಗೆ ಹೋಗಿ ವಾಸನೆ ಬರದೇ ಇರೋ ಥರ ಕೆಲವೊಂದು ಟ್ಯಾಬ್ಲೆಟ್ಗಳನ್ನು ತಂದು ಹೊಂಡದಲ್ಲಿ ಹಾಕ್ಬಿಟ್ಟಿದ್ದೆ. ಹೀಗಾಗಿ ಎರಡು ತಿಂಗಳಾದರೂ ಊರವರಿಗೆ ವಾಸನೆ ಬಂದಿರಲಿಲ್ಲ. ಆದರೆ ಈ ಸಗಣಿ ಹೊಂಡದಿಂದ ತುಂಬ ಸ್ಮೆಲ್ ಬರ್ತಿದೆ ಅಂತ ಊರವರು ಮಾತಾಡ್ತಾನೆ ಇದ್ರು. ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಅಲ್ಲದೆ ತುಂಬ ಜನ ಯಶವಂತ್ ಎಲ್ಲಿದ್ದಾರೆ ಅಂತಾನೂ ಕೇಳ್ತಾ ಇದ್ರು. ನಾನು ಎಲ್ರಿಗೂ ಗುಜರಾತ್ನ ಬಿಲ್ಮೋರಾಗೆ ಹೋಗಿದ್ದಾರೆ ಅಂತಿದ್ದೆ. ಬಿಲ್ಮೋರಾದಲ್ಲಿ ನನ್ನ ಅತ್ತೆ ಮಾವ ಎಲ್ಲರೂ ಇರ್ತಿದ್ರು. ಅವರನ್ನು ನೋಡಿಕೊಂಡು ಅಲ್ಲೇ ಸ್ವಲ್ಪ ದಿನ ಇದ್ದು ಕೆಲಸ ಮಾಡ್ಕೊಂಡು ಬರ್ತಾನೆ ಅಂತ ಹೇಳ್ತಿದ್ದೆ. ಹೀಗೆ ಎರಡು ತಿಂಗಳು ಮ್ಯಾನೇಜ್ ಮಾಡಿದೆ ಅಂತ ತಾನು ಮಾಡಿದ ಕೃತ್ಯದ ಬಗ್ಗೆ ಪ್ರಭಾವತಿ ಪೊಲೀಸರ ಹತ್ರ ಹೇಳಿದ್ಲು. ಸದ್ಯ ಆ ಹೊಂಡದಿಂದ ಯಶವಂತ್ನ ಕೊಳೆತ ದೇಹದ ಹತ್ತು ಪೀಸ್ಗಳನ್ನು ಪೊಲೀಸರು ತೆಗೆಸಿ ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ದಾರೆ. ಹಾಗೆ ಪೊಲೀಸರು ಇವಳ ಮಾತನ್ನ ಯಥಾವತ್ತಾಗಿ ನಂಬೋಕೆ ತಯಾರಿಲ್ಲ. ಇವಳು ನಿಜಕ್ಕೂ ಸೆಲ್ಫ್ ಡಿಫೆನ್ಸ್ಗೆ ಗಂಡನನ್ನ ಸಾಯಿಸಿದ್ಲಾ, ಇಲ್ಲ ಕೊಲೆಗೆ ಬೇರೆ ಇನ್ನೇನಾದರೂ ಕಾರಣ ಇರಬಹುದಾ ಅನ್ನೋ ಬಗ್ಗೆಯೂ ತನಿಖೆ ಮಾಡ್ತಿದ್ದಾರೆ. ಇತ್ತ ಯಶವಂತ್ ತಮ್ಮ ಅಪ್ಪ ಅಮ್ಮ ಪ್ರಭಾವತಿಗೆ ಹಿಡಿಶಾಪ ಹಾಕ್ತಿದ್ದಾರೆ. ಈ ಸ್ಟೋರಿ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.